ಹಾಯ್ ಹಲೋ ನಮಸ್ಕಾರ, ಮತ್ತೊಂದು ಹೊಸ ಹೊಸ ವಿಡಿಯೋಗೆ ಸ್ವಾಗತ. ನಮ್ಮೂರ ಜಾತ್ರೆಯೊಳಗೆ ಗೌರಿ ಸೋಗ್ ಅಂತೇಳಿ ಒಂದು ಜಾನಪದ ಕಲೆಯನ್ನು ಎಲ್ಲರಿಗೆ ತೋರಿಸಿ ಮನರಂಜನೆ ಕೊಡ್ತಾರ. ಅದನ್ನು ಈಗ ನಾನು ನಿಮಗೆ ತೋರ್ಸಾತೀನಿ. ಎಲ್ಲರೂ ನಮ್ಮೂರು ಜಾತ್ರೆಯೊಳಗೆ ಒಂದು ಅದ್ಭುತವಾದ ಒಂದು ಜಾನಪದ ಕಲೆ ಗೌರಿ ಸೋಗನ್ನು ಎಲ್ಲರೂ ನೋಡ್ರಿ, ಎಂಜಾಯ್ ಮಾಡ್ರಿ.
ನಟ್ ನೆತ್ತಿ ಮ್ಯಾಗ ಬರ್ಬೇಕದ ಹಂಗ.
ಇಲ್ಲ ಇಲ್ಲ, ಕರೆಕ್ಟ್ ಐತೆ, ಕರೆಕ್ಟ್ ಐತೆ, ಹಂಗೆ ಸುತ್ಕೋ ಕರೆಕ್ಟ್ ಮ್ಯಾಲೆ ಹಂಗೆ. ಹಾಂ,
ಕೆಳಕಿಂದ ಮ್ಯಾಕ್ ಏರ್ಸೋದು ಬಲಕಿಂದ ಮತ್ತೆ ಸುಂಕಿಂದ ಒಗಿಬೇಕು.
ಅದು ಒಗಿತಾನ ನಾಳಿಂದ.
ಅಷ್ಟು ಹಂಗಿರ ಮನುಷ್ಯ.
ಹ್ಞೂ ಈ ಎಲ್ಲ ಸೋಗುಗಳಿಗೆ ಒಂದೊಂದು ಹೆಸರಿರ್ತಾವು. ಈಗ ನೀವು ನೋಡಾತಿದ್ದ ಯಾವ ಸೋಗಪ್ಪ ಅಂತಂದ್ರೆ ಬುರುಬುರು ಬಸವಣ್ಣನ ಸೋಗ, ನಮ್ಮ ಹಳ್ಳಿ ಸೊಗಡಿನ ಒಂದು ಸೋಗಿದೆ ನೋಡ್ರಿ. ಇಲ್ಲ ಇಲ್ಲ, ನಿಂದ್ರ ನಿಂದ್ರ ನಿಂದ್ರ. ಹಾಂ, ಎಷ್ಟೊತ್ತು? ಈ ರೀತಿ ರೆಡಿಯಾಗಿ ಊರಲ್ಲಿರುವ ಪ್ರತಿ ಮನೆ ಮನೆಗೆ ಹೋಗಿ ಎಲ್ಲರನ್ನ ಮನರಂಜಿಸ್ತಾರ. ಈಗ ನೋಡಾತಿರ್ಬೇಕು ಅವರು ಈ ಸೋಗ್ ಹಾಕೊಂಡು ಈಗ ಪ್ರತಿಯೊಂದು ಮನೆ ಮನೆಗೆ ಹೋಗಿ ಎಲ್ಲರನ್ನ ರಂಜಿಸ್ತಾರ. ಈ ಸೋಗನ್ನ ಬರೇ ದೊಡ್ಡವ್ರು ಅಷ್ಟ ಮಾಡಂಗಿಲ್ಲ, ನೋಡಾತಿರ್ಬೇಕು ಇಲ್ಲಿ ಎಲ್ಲ ಹುಡುಗರು ಎಲ್ಲರೂ ಒಂದೊಂದು ಥರ ಸೋಗ್ ಹಾಕೊಂಡು ಮನೆ ಮನೆಗೆ ಹೋಗಿ ಅವರನ್ನು ಮನರಂಜನೆ ಮಾಡಿ ಬರ್ತಾರೆ. ಈ ಇಡೀ ಊರ ಜನರನ್ನು ನಕ್ಕ ನಗಿಸಿ ಬರ್ತಾರೆ. ನೋಡಾತಿರ್ಬೇಕು ಕಾಮಿಕ್ಸ್, ನಮ್ಮ ಈಗಿನ ಕಾಲದಲ್ಲಿ ಕಾಮಿಕ್ಸ್ ಅಂತ ಏನು ಕರಿತೀವಲ್ಲ ಆ ರೀತಿ ಕಾಮಿಕ್ಸ್ಗಳ ಒಂದು ವೇಷಭೂಷಣಗಳನ್ನು ಹಾಕೊಂಡು ಹುಡುಗರು ಮನೆ ಮನೆಗೆ ಹೋಗಿ ಅವ್ರನ್ನ ರಂಜಿಸ್ತಾರೆ. ನೋಡಾತಿರ್ಬೇಕು ನವಿಲ್ ಆ್ಯಂಡ್ ಮಿಕ್ಕಿ ಮೌಸ್ ಈ ಥರ ಪ್ರತಿಯೊಂದು ಕಾಮಿಕ್ಸ್ಗಳ ಸೋಗು ಸಹ ಇಲ್ಲದಾವು. ನಮ್ಮೂರ ಜಾತ್ರೆ ಅಂದ್ರೆ ಗೌರಿ ಸೋಗಿಂದ ಒಂದು ದೊಡ್ಡ ಸಡಗರ. ಹುಡುಗರೆಲ್ಲ ಫುಲ್ ಆ್ಯಕ್ಟಿವ್ ಆಗಿ ಆ ಸೋಗು ಈ ಸೋಗು ಎಲ್ಲನೂ ಹಾಕೊಂಡು ಫುಲ್ ಇಡೀ ಊರು ತುಂಬ ಅಡ್ಡಾಡ್ತಾರೆ. ಆ್ಯಂಡ್ ನನಗೀಗ ಫೋಟೋ ತೆಗಿಯೋಣ ಫೋಟೋ ತೆಗಿಯೋಣ ವಿಡಿಯೋ ಮಾಡೋಣ ಅಂತ ಹೇಳತ್ತಿದ್ರೆ. ಸೊ ಎಲ್ಲರದು ಈಗ ವಿಡಿಯೋ ಮಾಡೋಣ ಅಂತ. ಬರೀ ಯಾರ್ಯಾರು ಏನೇನಾಗ್ಯಾರ ಅಂತ ನೋಡ್ರಿ. ನಮ್ಮೂರ ಜಾತ್ರೆಯಲ್ಲಿ ಗೌರಿ ಸೋಗಂದ್ರೆ ಭಾರಿ ಒಂದು ಸಡಗರದಿಂದ ಮಾಡುವಂತಹ ಒಂದು ಜಾತ್ರೆ. Gouri jatre ಅಂತ ಕರೀತಾರೆ, ಗೌರಿ ಸೋಗ್ ಅಂತ ಕರೀತಾರೆ. ಹುಡುಗರು ಅಥವಾ ದೊಡ್ಡವರು ಅಥವಾ ಎಲ್ಲರೂ ಸಕ್ರಿಯವಾಗಿ ಭಾಗವಹಿಸಿ ಈ ಜಾತ್ರೆನ ಮಾಡ್ತಾರೆ. ಆ್ಯಂಡ್ ಇದು ಒಂದು ಜಾನಪದ ಕಲೆ. ಈ ಜಾನಪದ ಕಲೆ ಏನಪ್ಪ ಅಂತಂದ್ರೆ ಈಗ ಅಳಿವಿನಂಚಿನಲ್ಲಿ ಐತಿ. ಈ ಸೋಗ್ ಹಾಕಕ್ಕೆ ನಾವಲ್ಲೇ ನೀವಲ್ಲೇ ಅಂತಾರೆ. ಬಟ್ ಸಣ್ಣ ಹುಡುಗರು ಸ್ವಲ್ಪ ಇಂಥವೆಲ್ಲ ಹಾಕ್ತಾರೆ. ಬಟ್ ದೊಡ್ಡವ್ರು ಏನಾಯ್ತಲ್ಲ ಸ್ವಲ್ಪ ನಾಚಿಕೆ ಪಟ್ಕೊಂಡು ಯಾರು ಸೋಗ್ ಹಾಕಕ್ಕೆ ನಾವಲ್ಲೇ ನೀವಲ್ಲೇ ಅಂತಾರೆ. ಬಟ್ ಇದು ಒಂದು ಜಾನಪದ ಕಲೆಯಾಗಿರೋದ್ರಿಂದ ಇದು ಕಲಾ ದೇವತೆಗೆ ನಾವು ಕೊಡುವಂತಹ ಒಂದು ಗೌರವ ಅಂತ ಅನ್ಕೋಬೇಕು ನಾವು. ಈ ಗೌರಿ ಜಾತ್ರೆಯನ್ನು ನಾವು ಅನಾದಿ ಕಾಲದಿಂದ ನೋಡ್ಕೊತ ಬರತ್ತೀವಿ. ನಾವು ಸಣ್ಣವರಿದ್ದಾಗಿಂದ ನೋಡ್ಕೊತ ಬರತ್ತೀವಿ. ನಮ್ಮ ತಂದೆಯವರು, ನಮ್ಮ ತಂದೆ ತಂದೆಯವರು ಎಲ್ಲರೂ ಇದನ್ನು ನಡ್ಸ್ಕೊಂಡ್ ಬಂದಿದ್ದಾರೆ. ಹಂಗೆ ಈ ಸ ಈ ಸಲನೂ ನಾವು ಇದನ್ನು ನಡ್ಸ್ಕೊಂಡು ಹೋಗತ್ತೀವಿ, ನೋಡಾತಿರ್ಬೇಕು. ಬಟ್ ಈಗಿನ ಟ್ರೆಂಡಿಗೆ ಅನುಗುಣವಾಗಿ ಸ್ವಲ್ಪ ಹೊಸ ಹೊಸ ಐಟಮ್ಗಳನ್ನು ತರಿಸಿದ್ವಿ. ಆ ಹೊಸ ಹೊಸ ಐಟಮ್ಗಳನ್ನು ಹುಡುಗರು ಹಾಕಿ ಮನರಂಜನೆ ಕೊಡತ್ತಾರೆ, ಎಲ್ಲ ಜನಕ್ಕೆ ಮನರಂಜನೆ ಕೊಡ್ತಾರೆ. ಯಾವ ರೀತಿ ಕೊಡ್ತಾರಂತೆ ನಾನು ಮುಂದಿನ ವಿಡಿಯೋಗಳಲ್ಲಿ ತೋರಿಸ್ತೀನಿ. ಈ ಹುಡುಗರು ರಾಜಾರಾಣಿ ಸೋಗು ಹಾಕತ್ತಾರ. ರಾಜಾರಾಣಿ ಒಂದು ಜಾನಪದ ಕಲೆ ನೋಡತ್ತಿರ್ಬೇಕು. ಕುದುರೆ ಮತ್ತು ರಾಜಾರಾಣಿಯ ವೇಷಭೂಷಣ ಹಾಕಿ ಇಡೀ ಊರು ತುಂಬ ಅಡ್ಡಾಡಿ ಜನರಿಗೆ ಮನರಂಜನೆ ಕೊಡ್ತಾರೆ, ಜನರನ್ನು ನಕ್ಕ ನಗಿಸ್ತಾರೆ. ಮತ್ತು ಇದರಿಂದ ಹುಡುಗರು ಭಾಳ ಅಟ್ರಾಕ್ಟ್ ಆಗ್ತಾರೆ. ಹುಡುಗರು ಸಹ ಇದನ್ನು ನೋಡಿ ಭಾಳ ಖುಷಿ ಪಡ್ತಾರೆ ಅಂತ ಅನ್ಕೊತೀನಿ ನಾನು. ನೀವು ಈಗೇನು ನೋಡತ್ತಿರಲ್ಲ, ಇವೆಲ್ಲ ಸಣ್ಣ ಪುಟ್ಟ ಸೋಗು ಅಂತ ಕರಿತೀವಿ ನಾವು. ಅಂದರೆ ಸಣ್ಣ ಪುಟ್ಟ ಇವು ಅಡ್ಡ ಸೋಗುಗಳಂತ ಕರಿತೀವಿ ಅಥವಾ ಸಣ್ಣ ಪುಟ್ಟ ಸೋಗುಗಳಂತ ಕರಿತೀವಿ. ಗೌರಿ ಸೋಗಿನ ಲಾಸ್ಟ್ ಡೇ ಏನೈತಲ್ಲ, ಫುಲ್ ಮಸ್ತ್ ಸೋಗಿರ್ತಾವೆ. ಯಾವುದಪ್ಪ ಅಂತಂದ್ರೆ ಬ್ಯಾಡ್ರ ವೇಷ, ನೆಕ್ಸ್ಟ್ ಬ್ಯಾಡ್ರ ಸೋಗು, ಈ ರೀತಿ, ಆಮೇಲೆ ಕುದುರೆ ಸೋಗು, ಇದೆಲ್ಲನೂ ಇರ್ತಾವೆ. ಮೇನ್ ಅವನ್ನ ಯಾರೂ ತಪ್ಪದೆ ವಿಡಿಯೋ ನೋಡ್ತಾ ಇರ್ರಿ, ನಿಮ್ಗೆ ಗೊತ್ತಾಗತ್ತೆ ಯಾವ ರೀತಿ ಇರ್ತಾವೆ ಮತ್ತು ಯಾವ ರೀತಿ ಈ ಸೋಗನ್ನು ಮಾಡ್ತಾರೆ ಮತ್ತು ಈ ಜಾನಪದ ಕಲೆಯನ್ನು ಪ್ರದರ್ಶನ ಮಾಡ್ತಾರೆ ಅಂತೇಳಿ. ಬಹಳ ಅಂದ್ರೆ ಬಹಳ ಅದ್ಭುತವಾಗಿರುತ್ತೆ. ಸೊ ವೇಟ್ ಮಾಡ್ತಾ ಇರಿ, ಕಂಟಿನ್ಯೂ ಮಾಡ್ತೀನಿ, ಈ ವಿಡಿಯೋಗಳನ್ನು ಹಾಕ್ತಾ ಹೋಗ್ತೀನಿ, ನೀವು ನೋಡ್ತಾ ಹೋಗ್ರಿ.
ಹಾ, ಕುಣೀರಿ ಹಂಗೆ. ಒಂದ್ ಚೀಲ ಕೊಡ್ರಿ ಅವ್ನು.
ಈಗ ಇಲ್ಲೊಬ್ಬ ರೆಡಿ ಆತನ. ಇದು ಯಾವ ಸೋಗಪ್ಪ ಅಂತಂದ್ರೆ ರಾಮಕುಂಡಡಿ ಸೋಗು ಅಂತ ಕರಿತೀವಿ ನಾವು. ನಿಮಗೆಲ್ಲ ಹಳೆ ನೆನಪಿರ್ಬೋದು, ಅವಾಗೆಲ್ಲ ರಾಮಕುಂಡಡಿ ಅಂತ ಬರ್ತಿದ್ರು ಊರೊಳಗೆ. ನಾವು ಸಣ್ಣವರಿದ್ದಾಗ ಈ ರೀತಿ ರಾಮಕುಂಡಡಿ ಮತ್ತು ಕಡಿ ಆಡ್ಸೋರು ಈ ರೀತಿ ಎಲ್ಲ ಬರ್ತಿದ್ರು. ಈಗಿನ ಕಾಲದಾಗ ಯಾರೂ ಬರಂಗಿಲ್ಲ. ಈಗಿನ ಫುಲ್ ಈಗಿನ ಕಾಲ ಹೆಂಗಾಗೈತಪ್ಪ ಅಂತಂದ್ರೆ ಫುಲ್ ಸಫಿಸ್ಟಿಕೇಟೆಡ್ ಆಗೈತಿ. ಇವ ನೋಡ್ರಿ ಫುಲ್ ಕಾಮಿಡಿಯನ್, ಇವ ಮಸ್ತ್ ಕಾಮಿಡಿಯನ್, ಬಟ್ ಅದಕ್ಕೆ ಪ್ರಸಂಗಿ ಜಾಸ್ತಿ. ಇವ ಈಗ ರಾಮಕುಂಡಡಿ ಸೋಗ್ ಹಾಕತ್ತಾನ, ನೋಡತ್ತಿರ್ಬೇಕು. ಅವನ ಮಾತು ಸ್ವಲ್ಪ ಕೇಳ್ರಿ ಯಾವ ರೀತಿ ಮಾತಾಡ್ತಾನ ಅಂತೇಳಿ.
ನಿಂದ್ರ ನಿಂದ್ರ ನಿಂದ್ರ.
ಈ ಗೌರಿ ಸೋಗಿನ ವಿಡಿಯೋ ಹೆಂಗತ್ತಂತ ನನಗೆ ಕಾಮೆಂಟ್ ಮಾಡಿರಿ.
ಕುಂದ್ರ ಹೋಗತ್ ಮಾಡಿದ್ನ.
ಇನ್ನೂ ಗೌರಿ ಸೋಗಿನ ವಿಡಿಯೋಗಳು ಭಾಳ ಅದಾವು.
ಗಟ್ಟೆ ಗಿಡ ಗಟ್ಟೆ ಗಿಡ ಅವನು.
ಆ್ಯಂಡ್ ಲಾಸ್ಟ್ ಡೇ ಮಸ್ತ್ ಗೌರಿ ಸೋಗಿರುತ್ತೆ, ಅದನ್ನು ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಕಂಟಿನ್ಯೂ ನೀವು ವಿಡಿಯೋ ನೋಡ್ಕೊತ ಇರ್ರಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಇಷ್ಟ ಆಗಲಿಲ್ಲ ಅಂದ್ರೆ ಒಂದು ಡಿಸ್ಲೈಕ್ ಮಾಡಿರಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.